ಅಣ್ಣ ತಮ್ಮ ಎನ್ನುವುದು ಕೇವಲ ಸಂಬಂಧವಲ್ಲ, ಅದು ಹೃದಯದಿಂದ ಹುಟ್ಟುವಂತ ಸುಂದರ ಬಾಂಧವ್ಯ. ಆಸ್ತಿಗಾಗಿ ಜಗಳವಾಡುವ ಸಹೋದರರು ಒಂದು ಕಡೆ ಇದ್ರೆ, ಬದುಕಿನ ಕೊನೆಯ ಕ್ಷಣಗಳಲ್ಲೂ ಬಾಂಧವ್ಯದ ನಂಟು ಹಳೆಯದ ಈ ಅಣ್ಣ ತಮ್ಮಂದರ ಕತೆ ಮತ್ತೊಂದು ಕಡೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ನಡೆದ ಈ ಹೃದಯ ವಿದ್ರಾವಕ ಘಟನೆ ಇಡೀ ಊರನ್ನೇ ಮೌನದಲ್ಲಿ ಮುಳುಗಿಸಿದೆ. ಇಪ್ಪತ್ನಾಲ್ಕು ವರ್ಷದ ಬಸವರಾಜ ಬಾಗನ್ನವರ ಮತ್ತು ಕೇವಲ ಹದಿನಾರು ವರ್ಷದ ಸತೀಶ್ ಬಾಗನ್ನವರ ಈ ಇಬ್ಬರು ಸಹೋದರರು ಜೀವನದಲ್ಲೂ ಸಾವಿನಲ್ಲೂ ಒಂದಾಗಿದ್ದಾರೆ. ಸತೀಶ್ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದ, ಎಲ್ಲರ ಜೊತೆ ಒಳ್ಳೆಯ ರೀತಿ ವರ್ತನೆಯನ್ನ ಮಾಡ್ತಿದ್ದ. ಕೆಲ ದಿನಗಳಿಂದ ಆರೋಗ್ಯದಲ್ಲಿ ಏರುಪೇರು ಕಾಣಿಸಿಕೊಂಡಿದ್ದ ಸತೀಶ್ ತೀವ್ರ ಜ್ವರದಿಂದ ಬಳಲುತ್ತಿದ್ದ. ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲಿ ಜ್ವರ ಮೆದುಳಿಗೆ ಏರಿ ಅವನು ಮನೆಯಲ್ಲೇ ಕೊನೆಯುಸಿರೆಳೆದ. ಇತ್ತ ತಮ್ಮ ಬದುಕುಳಿಯಲಿಲ್ಲ ಎಂಬ ಸುದ್ದಿ ಕೇಳುತ್ತಿದ್ದಂತೆ ಅಣ್ಣ ಬಸವರಾಜನ ಹೃದಯ ಹೊಡೆದೋಗಿತ್ತು. ತಮ್ಮನನ್ನು ಓದಿಸಿ ದೊಡ್ಡ ಅಧಿಕಾರಿಯನ್ನಾಗಿ ಮಾಡುವ ಕನಸು ಕಂಡಿದ್ದ ಬಸವರಾಜ್ ತೀವ್ರ ಆಘಾತದಿಂದ ಕುಸಿದು ಬಿದ್ದರು. ಆಸ್ಪತ್ರೆಗೆ ಕರೆದೊಯ್ಯಲಾಗಿದ್ದರೂ ನಸುಕಿನ ವೇಳೆಗೆ ಅವರಿಗೂ ಕೂಡ ಹೃದಯಘಾತವಾಗಿ ಪ್ರಾಣವನ್ನ ಕಳೆದುಕೊಂಡ್ರು. ಬಟ್ಟೆ ಅಂಗಡಿಯಲ್ಲಿ ದಿನರಾತ್ರಿ ಶ್ರಮಪಟ್ಟು ದುಡಿತಿದ್ದಂತ ಬಸವರಾಜನಿಗೆ ತಮ್ಮನ ಭವಿಷ್ಯವೇ ಕನಸಾಗಿತ್ತು. ಆದರೆ ವಿಧಿಯಾಟವೇ ಬೇರೆಯಾಗಿತ್ತು. ತಮ್ಮನ ಸಾವಿನ ಸುದ್ದಿ ತಾಳಲಾರದೆ ಅಣ್ಣ ಕೂಡ ಪ್ರಾಣ ಬಿಟ್ಟಿದ್ದಾನೆ. ಇಬ್ಬರು ಸಹೋದರರನ್ನು ಒಂದೇ ಸಮಯದಲ್ಲಿ ಕಳೆದುಕೊಂಡ ಕುಟುಂಬದಲ್ಲಿ ಈಗ ಮಡುಗಟ್ಟಿದ ಮೌನ, ಕಣ್ಣೀರು ಮತ್ತು ನೆನಪುಗಳಷ್ಟೇ ಉಳಿದಿವೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.